ರಜತ್ಗೆ ಚಾಲೆಂಜ್ ಮಾಡಿದ ಗಿಲ್ಲಿ ನಟ. ರಜತ್ ವರ್ಸಸ್ ಗಿಲ್ಲಿ ನಟ. ಗಿಲ್ಲಿಗೆ ಸರಿಯಾಗಿರ್ತಕ್ಕಂಥ ಕಾಂಪಿಟೇಟರ್ ಯಾರೂ ಇಲ್ಲ. ಸಿಕ್ಕಿದನೀಗ ರಜತ್. ರಜತ್ ಅವ್ರು ಬಂದಿರೋದು ಗಿಲ್ಲಿನ ಮನೆ ಕಳ್ಸೋದಿಕ್ಕೆ. ಗಿಲ್ಲಿ ಏನೋ ಆಟ ಆಡ್ತಿಲ್ವಂತೆ, ಸೊ ಸರಿಯಾಗಿ ಆಟ ಆಡುವಂತಂದೇಳಿ ಹೇಳೋದಿಕ್ಕೆ. ಗಿಲ್ಲಿ ನಟಂಗೆ ಚೈತ್ರಾ ಕುಂದಾಪುರ್ ಅಂದ್ರೆ ಭಯ ಅಂತೆ. 4 ದಿವಸದಿಂದ ಅವ್ರು ಬಂದಾಗಿಂದ ಏನು ಮಾತಾಡ್ತಾ ಇಲ್ವಂತೆ. ಹಾಗಾದ್ರೆ ಇದ್ ನಿಜಾನ? ಈ ರಜತ್ ಬರ್ಬೇಕಾದ್ರೆ ಮಾಸಾಗ್ ಬಂದ, ಈಗ ನೋಡಿದ್ರೆ ಟುಸ್ ಪಟಾಕಿ ಆಗೋಗಿದ್ದಾನೆ. ಮಾತೆತ್ತಿದ್ರೆ ಸಾಕು, ನಾನು ರೋದ್ನೆಲ್ಲ ಡಬಲ್ ರೋದ್ನೆ ಅಂತ ಹೇಳ್ತಾನೆ. ಅಪ್ಪಿ ತಪ್ಪಿ ಇವ್ರಿಗಿಂತ ಜಾಸ್ತಿ ಏನಾದ್ರು ಮಾತಾಡಕ್ ಆಗಿಲ್ಲ, ಮಾತಲ್ಲಿ ಆಪೋಸಿಟ್ ಇರ್ತಕ್ಕಂಥ ವ್ಯಕ್ತಿನ ಸೋಲ್ಸಕ್ ಆಗಿಲ್ಲ ಅಂತಂದ್ರೆ ನಾನು ಗೇಮ್ ಅಲ್ಲಿ ಏನಂತ ತೋರಿಸ್ತೀನಿ, ಗೇಮ್ ಅಲ್ಲಿ ತೋರಿಸು ಅಂತ ಹೇಳ್ತಾರೆ. ಓಕೆ ಗಾಯ್ಸ್, ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಿದೆ. ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡೋಣ. ಹಾಗೆ ರಜತ್ ಅವ್ರಿಗೆ, ಚೈತ್ರಾ ಕುಂದಾಪುರ್ ಅವ್ರಿಗೆ, ಗಿಲ್ಲಿ ನಟನ್ಗೆ ಸರಿಯಾಗಿರ್ತಕ್ಕಂಥ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಇವರು ಅವರ ಅಪೋಸಿಟ್ ಕಂಟೆಸ್ಟೆಂಟ್ಗೆ ಫೋನ್ ಮಾಡ್ಬಿಟ್ಟು ವಾರ್ನ್ ಮಾಡ್ಬೇಕು, ಅಂದ್ರೆ ಕಂಪ್ಲೇಂಟ್ಸ್ ಗಳನ್ನ ಹೇಳ್ಬೇಕು, ಏನೇನ್ ಮಾಡ್ತಾ ಇದೆ ನಿಮ್ ಮಗ ಇಲ್ಲಿ ಅಂತಂದೇಳಿ ಹೇಳ್ಬೇಕು. ಹಾಗಾದ್ರೆ ಈ ಒಂದು ವಿಚಾರದಲ್ಲಿ ಯಾರು ಗೆದ್ರು, ಯಾರು ಸೋತ್ರು, ಯಾರು ಸರಿಯಾಗಿ ಉರ್ಸಿದ್ರು, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕು ಇವತ್ತಿನ ಪ್ರೊಮೋದಲ್ಲಿ ಇರ್ತಕ್ಕಂಥ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು. ಬನ್ನಿ ಹಾಗಾದ್ರೆ ಇವತ್ತಿನ ಪ್ರೊಮೋ ನೋಡ್ಕೊಂಡು ರಿವ್ಯೂ ಶುರು ಮಾಡ್ತೀನಿ.
ರಜತ್, ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಸುದೀಪ್ ಅವ್ರು ಹೇಳ್ತಾ ಇದ್ದಾರೆ, ರಜತ್ ನೀವು ಗಿಲ್ಲಿ ನಟ ಅವರ ಮನೆಗೆ ಫೋನ್ ಮಾಡ್ಬಿಟ್ಟು ಅದೇನ್ ಹೇಳ್ಬೇಕೋ ಹೇಳಿ ಅಂತ ಹೇಳಿದ್ದಾರೆ. ನೋಡೋಣ ರಜತ್ ಅವ್ರು ಏನ್ ಹೇಳ್ತಾರೆ ಅಂತ.
ಬರೀ ಮಾತಕ್ಕ, ಯಾವಾಗ್ಲ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಆಟ ಆಡೋ ಅಂದ್ರೆ ಬರೀ ಮಾತಕ್ಕ, ಆಟ ಆಡೋ ಫಸ್ಟ್, ಬರೀ ಮಾತಾಡ್ತಾನೆ ಇರ್ತೀಯ ಅಂತ. ಅಂದ್ರೆ ರಜತ್ ಅವ್ರದ್ದು ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಮಾತಲ್ಲಿ ಅಪೋಸಿಟ್ ಆಗಿ ನಾನು ಗಿಲ್ಲಿನ್ ಗೆಲ್ಲಕ್ ಆಗ್ತಾ ಇಲ್ಲ, ಸೊ ನಾನು ಟಾಸ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದ್ದೀನಿ, ಆಟದಲ್ಲಿ ತೋರಿಸ್ತೀನಿ, ಗೇಮ್ ಅಂತ ಬಂದ್ರೆ ನಾನು ತೋರಿಸ್ತೀನಿ. ಸೊ ಈಗ ಗಿಲ್ಲಿ ಆಟದಲ್ಲಿ ವೀಕ್ ಇದ್ದಾನೆ, ಮಾತಲ್ಲಿ ಸ್ಟ್ರಾಂಗ್ ಇದ್ದಾನೆ. ಅವನು ನಾನು ಆಪೋಸಿಟ್ ಆಗಿ ನಿಂತು ಮಾತಲ್ಲಂತೂ ಗೆಲ್ಲಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಅವನನ್ನ ಗೇಮ್ ಎಳ್ಕೋಬೇಕು, ಅಲ್ಲಿ ಅವನ್ನ ಸೋಲಿಸ್ಬೇಕು. ಸೋಲ್ಸ್ಬಿಟ್ಟು ಅವನಿಗಿರ್ತಕ್ಕಂಥ ಹೆಸರು, ಅವನಿಗಿರ್ತಕ್ಕಂಥ ಫ್ಯಾನ್ಸ್ ನ ನಾನು ಹಂಗೆ ಈ ಕಡೆ ಎಳ್ಕೊಂಡ್ಬಿಡ್ಬೇಕು. ಇದು ರಜತ್ ಅವರ ಡ್ರೀಮ್ ಅನ್ಸುತ್ತೆ. ಪಾಪ ಏನೋ ಆಸೆ ಪಡ್ತವ್ರು ಆಸೆ ಪಡ್ಲಿ, ಇದೇ ಅವರ ಕಂಪ್ಲೇಂಟ್ ಕೂಡ ಆಗಿದೆ. ಮಾತ್ ಅವ್ರು ಸೋಲ್ಸ್ಬೇಕಾಗಿರೋದು ಮಾತಲ್ಲಲ್ವಾ? ಯಾವ ವ್ಯಕ್ತಿ ಯಾವ್ದ್ರಲ್ಲಿ ಸ್ಟ್ರಾಂಗ್ ಇದಾನೋ ಅದ್ರಲ್ಲಿ ಸೋಲ್ಸ್ಬೇಕು. ಅದನ್ನ ಹೊರತುಪಡಿಸಿ ನಾನ್ ಯಾವ್ದ್ರಲ್ಲಿ ಸ್ಟ್ರಾಂಗ್ ಇದೀನಿ ಅದ್ರಲ್ಲಿ ಬಂದು ನೀನ್ ಆಟ ಆಡೋ ಅಂತಂದ್ರೆ ಅದು ಚೆನ್ನಾಗಿರಲ್ಲ. ಅವನು ಅವನ ಮಾತಿನ ಮೂಲಕನೇ, ಅವನ ಕಾಮಿಡಿ ಮೂಲಕನೇ ಇಡೀ ಕರ್ನಾಟಕ ಜನರ ಮನ್ಸನ್ನ ಗೆದ್ದಿದ್ದಾನೆ. ಸೊ ಅದನ್ನ ಸ್ಟ್ರೆಂತ್ ಅಂತಾನೆ ತಗೋಬಹುದು. ಸೊ ಇವರ ಸ್ಟ್ರೆಂತ್ ಮಾತು ಕೂಡ ಆಗಿದೆ. ರಜತ್ ಅವರು ಆ ವಿಚಾರಕ್ಕೆ ಬಂದ್ರೆ ಇವ್ರದ್ದು ಕೂಡ ಮಾತು ಸ್ಟ್ರೆಂತ್ ಆಗಿತ್ತು. ಸಖತ್ತು ರೋದನೆ ಕೊಡ್ತಕ್ಕಂಥದ್ದು, ಆಪೋಸಿಟ್ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳಿಗೆ ಕಿರಿಕ್ ಮಾಡೋದು, ಕಾಲೆಳೆಯೋದು, ಅವ್ರನ್ನ ಗೋಳೊಯ್ಕೊಳ್ಳೋದು, ಇದು ಇವರ ಒಂದು ಸ್ಟ್ರಾಟಜಿ ಆಗಿತ್ತು. ಸೊ ಹಾಗಾದ್ರೆ ಇವರು ಕೂಡ ಅದನ್ನ ಪ್ಲೇ ಮಾಡ್ಬೋದು. ಅದನ್ನ ಹೊರತುಪಡಿಸಿ ಪ್ರತಿ ಸಲ ಬಂದಾಗಿಂದ ನೋಡ್ತಾ ಇದೀನಿ, ಗೇಮ್ ಆಡು, ಗೇಮ್ ಆಡು, ಗೇಮಲ್ಲಿ ತೋರಿಸು, ಆಟದಲ್ಲಿ ತೋರಿಸು, ಆಟ ಆಡು, ಏನೋ ಇದು ಇಷ್ಟ ಆಗ್ಲಿಲ್ಲ. ಬನ್ನಿ ನೋಡೋಣ.
ಬರ್ಬೇಕಾದ್ರೆ ಸಖತ್ತು ಮಾಸಾಗಿ ಬಂದ್ರು, ಈಗ ಸ್ವಲ್ಪ ಟುಸ್ಸಾಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಬರ್ಬೇಕಾದ್ರೆ ಸಖತ್ ಮಾಸ್ ಆಗಿ ಬಂದ್ರು, ಈಗ ಟುಸ್ ಆಗ್ಬಿಟ್ಟವ್ರೆ, ಟುಸ್ ಪಟಾಕಿ ಆಗ್ಬಿಟ್ಟಿದ್ದಾರೆ. ಇದು ಆಕ್ಚುಲಿ ಕರೆಕ್ಟ್ ಅಂತಾನೆ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬಂದು ಒಂದಿನ ಎರಡು ದಿನ ಹಾರಾಡಿದ್ರು. ಯಾವ ರೇಂಜಿಗೆ ಹಾರಾಡಿದ್ರು ಅಂದ್ರೆ ಅಬಾ ಬಾ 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 ಬಾ, ಗಿಲ್ಲಿನೇನೋ ಮಲಗಿಸ್ಬಿಡ್ತೀನಿ, ತುಳಿದು ಬಿಡ್ತೀನಿ ಅನ್ನೋ ರೀತಿ ಹಾರಾಡಿದ್ರು. ಕೊನೇಲಿ ಯಾವಾಗ ಗಿಲ್ಲಿ ಸ್ಟೇಜ್ ಮೇಲೆ ನಿಂತು ರೋಸ್ಟ್ ಮಾಡಿದ್ನೋ, ಅಷ್ಟೇ, ಮುಚ್ಕೊಂಡ್ಬಿಟ್ರು, ಸೈಲೆಂಟ್ ಆಗ್ಬಿಟ್ರು. ಅವಾಗ ಕೈ ಮುಗಿದು ಕೇಳ್ಕೊಂಡಿದ್ದು ಇದೆ, ನಾವ್ ಎಂಜಾಯ್ ಮಾಡೋದಕ್ಕೆ ಬಂದಿದೀವಿ, ದಯವಿಟ್ಟು ಮೂಡ್ ಹಾಳು ಮಾಡ್ಬೇಡ, ದಯವಿಟ್ಟು ನಿನ್ ಕೈ ಮುಗಿದು ಕೇಳ್ಕೊಂತೀನಿ, ಬಿಟ್ಬಿಡು, ಇದನ್ನೆಲ್ಲ ಮಾಡಕ್ ಹೋಗ್ಬೇಡ, ನಮ್ಮನ್ನ ಇಂಡೈರೆಕ್ಟ್ ಆಗಿ ಹೆಂಗೆ ಅಂದ್ರೆ ನಮ್ಮನ್ನ ರೋಸ್ಟ್ ಮಾಡ್ಬೇಡ ಕಣಯ್ಯ, ನಮ್ ಪಾಡಿಗೆ ನಮ್ ಬಿಟ್ಬಿಡು, ನಮ್ಗೊಂದ್ ಸ್ವಲ್ಪ ಮರ್ಯಾದೆ, ನಾವು ಲಾಸ್ಟ್ ಸೀಸನ್ ಅಲ್ಲಿ ಇಲ್ಲಿ ಬಂದು ಹೆಸರು ಮಾಡ್ಕೊಂಡು ಹೋಗಿದೀವಿ, ಹೊರಗಡೆ ಒಂದೊಳ್ಳೆ ಫ್ಯಾನ್ಸ್ ನಮಗೋಸ್ಕರ ಕಾಯ್ತಾ ಇದಾರೆ, ಫೋಟೋಸ್ ತೆಗೆಸ್ಕೊತಾ ಇದಾರೆ, ಸೊ ಅವ್ರ ಮುಂದೆ ಇರ್ತಕ್ಕಂತ ಒಂದ್ ಸ್ವಲ್ಪ ಮರ್ಯಾದೆ ತೆಗಿಬೇಡ, ಸ್ವಲ್ಪ ಉಳ್ಸು ಅಂತಂದೇಳಿ ಇಂಡೈರೆಕ್ಟ್ ಆಗಿ ಕೇಳ್ಕೊಂಡಿದ್ದಾಗಿದೆ. ಓಕೆ, ಗಿಲ್ಲಿ ಸರಿಯಾಗಿ ಒಂದೊಳ್ಳೆ ಟಕ್ಕರ್ ಕೊಟ್ಟಿದ್ದಾನೆ ರಜತ್ ಅವ್ರಿಗೆ. ಒಳ್ಳೆ ಮಜವಾಗಿರುತ್ತೆ ಇವರಿಬ್ಬರ ಕಾಂಬೋ ಅಂತ ಹೇಳ್ಬೋದು.
ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಓಕೆ, ಇದಾದ್ಮೇಲೆ ಚೈತ್ರ ಅವ್ರಿಗೆ ಬಿಟ್ಟಿದ್ದಾರೆ. ಚೈತ್ರ ಕುಂದಾಪುರ ಅವ್ರಿಗೆ ಮಾತಾಡೋದಿಕ್ಕೆ ಅಂತ ಫೋನ್ ಕೊಟ್ಟವ್ರೆ ಗಿಲ್ಲಿಗೆ ಆಪೋಸಿಟ್, because ಇವ್ರು ಬಂದಿರತಕ್ಕಂತ ಗೆಸ್ಟ್ ಅಲ್ವಾ, ಸೊ ಹಾಗಾಗಿ ಇವ್ರೀಗ ಇಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ ನ ಟಾರ್ಗೆಟ್ ಮಾಡ್ಬೇಕು. ಬಟ್ ಈ ಒಂದು ವಿಚಾರಕ್ಕೆ ನಾನು ನೋಡೋದಾದ್ರೆ ಇದು ಪರ್ಟಿಕ್ಯುಲರ್ ಆಗಿ ಗಿಲ್ಲಿಗೆ ಯಾಕೆ ಟಾರ್ಗೆಟ್ ಮಾಡಿದ್ರು ಆ ರೀತಿ ನೋಡ್ಕೊಂಡ್ರೆ, ರಜತ್ ಅವರು ಆಲ್ರೆಡಿ ಗಿಲ್ಲಿ ಇವರಿಬ್ರಿಗೂ ಕೂಡ ಒಂದು ಕಾಂಬೋ ಕೊಟ್ಟಾಗಿತ್ತು. ಅದೇ ರೀತಿ ಇವರಿಬ್ಬರನ್ನ ಹೊರತುಪಡಿಸಿ ನೆಕ್ಸ್ಟ್ ಅಶ್ವಿನಿ ಗೌಡ ಅವ್ರನ್ನ ಆಪೋಸಿಟ್ ಕೊಟ್ಟಿದ್ರೆ ಇನ್ನೂ ಮಜವಾಗಿರ್ತಿತ್ತು ಅಂತ ನನ್ನ ಒಂದು ಸಜೆಷನ್ ಆಗಿರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ಬಿಗ್ ಬಾಸ್ ಅದನ್ನ ತಗೋತಾರೆ ಅಂದ್ರೆ ತಗೊಳ್ಳಿ. ಬನ್ನಿ ನೋಡೋಣ ಚೈತ್ರ ಕುಂದಾಪುರ್ ಅವರು ಏನೇನೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ.
4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಓಕೆ, ಮ್ಯಾಟರ್ ಏನಂತಂದ್ರೆ 4 ದಿವಸ ಹಂಗ್ ಮಾತಾಡ್ಬೇಕೋ ಬ್ಯಾಡ್ವೋ ಅಂತಂದೇಳಿ ಪೂರ್ತಿ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ. ಇದ್ರ ವಿಚಾರ ಏನಪ್ಪಾ ಅಂತಂದ್ರೆ, ಇದನ್ನ ನಾವು ನೀಟಾಗಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ, ಇವ್ರು ಬಂದಾಗಿಂದ ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಗೆಸ್ಟ್ಗಳು ಅಂತ ಬಂದು ಇಲ್ಲಿ ಒಕ್ಕರ್ಸ್ಕೊಂಡಾಗಿಂದ ಅವನು ಮಾಡೋಂತ ಕೆಲಸ ಮಾಡ್ತಾ ಇದ್ದಾನೆ, ಕಾಮಿಡಿ ಮಾಡೋದನ್ನ ಮಾಡ್ತಾ ಇದ್ದಾನೆ. ಅವನು ಅವನಾಗಿದ್ದು ಏನೇನೆಲ್ಲ ಮಾಡ್ಬೋದು ಅದನ್ನ ಮಾಡಿ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾನೆ. ಬಟ್ ಆದ್ರೂ ಕೂಡ ಹೊರಗಡೆ ಇರ್ತಕ್ಕಂಥ ಜನರ ಕಣ್ಣಿಗೆ ಇವನ ಹೆಸರನ್ನ ಕೆಟ್ಟದಾಗಿ ಪೋಟ್ರೆ ಮಾಡ್ಬೇಕು, ಇವನ್ದೇ ತಪ್ಪು ಅನ್ನೋ ರೀತಿ ಪೋಟ್ರೆ ಮಾಡ್ಬೇಕನ್ನೋ ಕಾರಣಕ್ಕೆ ಇವ್ನು ಮಾಡಿದ್ದೆಲ್ಲಾನು ಕೂಡ ಇವ್ರು ಮಾಡಿದಂತ 100 ಕಾಮಿಡಿಗಳನ್ನ ಅವ್ನು ಕಾಮಿಡಿಯಾಗೆ ತಗೋಬೇಕಂತೆ. ಬಟ್ ಅವ್ನು ಮಾಡಿದಂತ ಒಂದಷ್ಟು ಕಾಮಿಡಿಗಳನ್ನ ಕರೆಕ್ಟ್ ಆಗಿ ನೋಟಿಸ್ ಮಾಡಿ ಇದು ಯಾಕೆ ಈ ರೀತಿ ಮಾಡ್ತಾ ಇದೆ, ಬಂದಿರತಕ್ಕಂಥ ಗೆಸ್ಟ್ಗಳ ಹತ್ರ ಯಾರಾದ್ರೂ ಹಿಂಗ್ ನಡ್ಕೋತಾರ ಅಂತಂದೇಳಿ ಅವ್ನಿಗೆ ಆಪೋಸಿಟ್ ಆಗಿ ಮಾತಾಡಿ ಮಾತಾಡಿ ಅದನ್ನ ತಪ್ಪು ಹಾಗೆ ಹೀಗೆ ಅಂತೆಲ್ಲ ತೋರಿಸಿ ಇವನಿಗೆ ಟಿಪ್ ಕೊಡಲ್ಲ, ಅವ್ನು ತಪ್ಪು ಮಾಡಿದಾನೆ, ಬಂದಿರತಕ್ಕಂಥ ಗೆಸ್ಟ್ಗಳ ಮನಸ್ಸನ್ನ ನೋಯಿಸಿದಾನಂತಳೆ ಎಲ್ಲ ಹೇಳಿ ಒಟ್ನಲ್ಲಿ ಅವನಿಗೇನೆ ಕನ್ಫ್ಯೂಷನ್ ಆಗೋ ರೀತಿ ಮಾಡ್ಬಿಟ್ಟಿದ್ದಾರೆ. ಈಗ ಅವ್ನ ಮೈಂಡ್ ಸೆಟ್ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾನು ಇದು ಮಾತಾಡ್ಬೇಕೋ ಮಾತಾಡ್ಬೇಡು, ಅವ್ನಿಗೆ ಒಳ್ಳೆ ಪಂಚ್ ಬಂದಿರುತ್ತೆ, ಒಂದೊಳ್ಳೆ ಕೌಂಟರ್ ಕೊಡ್ಬೇಕಂತ ಅನ್ಸಿರುತ್ತೆ. ಆದ್ರೂ ಕೂಡ ಓ ಇದು ಮಾತಾಡಿದ್ರೆ ಎಲ್ಲಿ ತಪ್ಪಾಗ್ಬಿಡುತ್ತೋ ಏನೋ ಬೇಡ ಅಂತೇಳಿ ಕೊನೆ ದಿನ ನೀವು ನೋಡಿರ್ಬೋದು ಸ್ನೇಹಿತರೆ, ನಿನ್ನೆ ಎಪಿಸೋಡ್ನ ಹೊರತುಪಡಿಸಿ ಶುಕ್ರವಾರದ ಎಪಿಸೋಡ್ ಏನಿತ್ತು ಆ ಒಂದು ಎಪಿಸೋಡ್ ಅಲ್ಲಿ ಫುಲ್ ಕಂಪ್ಲೀಟ್ ಸೈಲೆಂಟ್ ಆಗೋಗಿದ್ದ ಗಿಲ್ಲಿ ನಟ, ಫುಲ್ ಕಂಪ್ಲೀಟ್ ಸೈಲೆಂಟ್ ಆಗೋಗಿದ್ದ. ಸೊ ಹಾಗಾಗಿ ಇವ್ರು ಬಂದಾಗಿಂದ ಆಲ್ರೆಡಿ ಅಶ್ವಿನಿ ಗೌಡ ಅವರು ಕೂಡ ಸೈಲೆಂಟ್ ಆಗಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಕಾವ್ಯ ಅವರು ಮಾಡಿದಂತ ಒಂದು ಮಿಸ್ಟೇಕ್ ಇಂದ ಅವರು ಕೂಡ ಅವ್ರ ಹೆಸರನ್ನು ಕೂಡ ಹಾಳು ಮಾಡ್ಕೊಂಡ್ರು. ಸೊ ಅವ್ರು ಕೂಡ ಒಂದು ಎಪಿಸೋಡ್ ಅಲ್ಲಿ ಹೈಲೈಟ್ ಆಗುವಂತದ್ದು ಕಾಣಿಸ್ಕೊಂತು. ಹಾಗಾಗಿ ಇವ್ರು ಬಂದಾಗಿಂದ ಒಂದು ಟಾಸ್ಕ್ ಅಂತ ಇತ್ತು, ಗೆಸ್ಟ್ಗಳನ್ನ ನೋಯಿಸಬಾರದು, ಗೆಸ್ಟ್ಗಳಿಗೆ ರೆಸ್ಪೆಕ್ಟ್ ಕೊಡಬೇಕು, ಗೆಸ್ಟ್ಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅವರಿಂದ ಒಂದು ಟಿಪ್ ಸಿಗುತ್ತೆ ಅಂತಂದೇಳಿ ಒಂದು ರೂಲ್ ಇತ್ತು. ಸೊ ಅದನ್ನ ಫಾಲೋ ಮಾಡಬೇಕು. ಲಾಸ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಅರ್ಥ ಆಗ್ಲಿಲ್ಲ, ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರ್ಗೂ ಅದು ಅಷ್ಟೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಾಗ ಅಫ್ಕೋರ್ಸ್ ಇದೆಲ್ಲ ಒಂದ್ ಕಡೆ ನನ್ನ ಒಂದು ಇದಕ್ಕೆ ಪ್ರಾಬ್ಲಮ್ ಆಗ್ಬೋದೇನೋ, ನಾನು ತಪ್ಪು ಮಾಡ್ತಾ ಇದೀನೋ, ಸರಿ ಮಾಡ್ತಾ ಇದೀನೋ, ನಾನು ಏನ್ ಮಾಡಿದ್ರು ಕೂಡ ತಪ್ಪು ಅಂತ ಹೇಳ್ತಾ ಇದಾರೆ ಅಂತಂದೇಳಿ ನೊಂದ್ಕೊಂಡು ಗಿಲ್ಲಿ ಸುಮ್ನಾಗಿದ್ನೇ ಹೊರತು ಚೈತ್ರ ಅಕ್ಕ ಹಂಗೆ, ಚೈತ್ರ ಅಕ್ಕ ಡಾನು, ಚೈತ್ರ ಅಕ್ಕಂಗ್ ಮಾತಾಡ್ಬಿಟ್ರೆ ನನ್ನ ಗತಿ ಕಾಣಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತ ಏನಿಲ್ಲ.
ಗಿಲ್ಲಿ ಆ ರೀತಿ ನೋಡ್ಕೊಂಡಿದ್ರೆ ಇವ್ರು ಬಂದಿದ್ದ 5 ಜನ, ಅಲ್ಲಿ ಅಪೋಸಿಟ್ ಆಗಿ ಕೌಂಟರ್ ಕೊಟ್ಟಿದ್ದು ಒಬ್ಬನೇ. 5 ಜನಕ್ಕೆ ಒಂದೇ ಸಲ 4 ಜನ, ಹತ್ತತ್ರ 2-3 ದಿನ ಮಣ್ಣು ತಿನ್ಸಿದ್ದು, ಮಣ್ಣು ಮುಗ್ಸಿದ್ದು. ಇವ್ರ ಬಾಯಿಗಳಿಗೆ ಇವ್ರುಗಳಿಗೇನೆ ಏನ್ ಮಾತಾಡಿದ್ರೆ ಇಲ್ಲಿ ಕೌಂಟರ್ ಕೊಟ್ಬಿಡ್ತಾನ ಅನ್ನೋ ರೀತಿ ಭಯ ಬರೋ ರೀತಿ ಮಾಡಿದ್ದು ಗಿಲ್ಲಿನೇ. ಸೊ ಹಾಗಾಗಿ ಆ ರೀತಿ ಏನಿಲ್ಲ. ಚೈತ್ರ ಅವರು ಸ್ವಲ್ಪ ಆ ಒಂದು ಮಬ್ಬಿಂದ ಆಚೆ ಬರ್ಬೇಕು, ಗೊತ್ತಾಗುತ್ತೆ ಅವ್ರಿಗೆ. ಈ ಒಂದ್ ವಾರ ಇರ್ತಾರಲ್ಲ, ಒಂದ್ ವಾರ ಇದ್ರೆ ಗೊತ್ತಾಗುತ್ತೆ ಅವ್ರಿಗೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಓಕೆ, ನಾನು ಹೇಳಿದ್ನಲ್ವಾ ಗಿಲ್ಲಿ ಯಾವ ಒಂದು ವಿಚಾರಕ್ಕೆ ಸೈಲೆಂಟ್ ಆಗಿದ್ದ ಅಂತಂದೇಳಿ. ಇಲ್ಲ ಇಲ್ಲ, ನಾನ್ ಮಾತಾಡ್ತಾ ಇಲ್ಲ, ಎದುರ್ಕೊಂಡಿದೀನಿ, ಭಯ ಬಿದ್ದಿದ್ದೀನಿ ಅಂತ ಏನಿಲ್ಲ. ನಾನ್ ಮಾತಾಡ್ಬಿಟ್ರೆ ಅವ್ರು ಆಚೆ ಹೋಗ್ಬಿಡ್ತಾರ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿದ್ದೀನಿ ಅಷ್ಟೇ ಅಂತಂದೇಳಿ. ಒಟ್ನಲ್ಲಿ ಇವತ್ತಿನ ಪ್ರೊಮೋನೇ ಹೇಳ್ತಾ ಇದೆ, ಇವತ್ತಿನ ಎಪಿಸೋಡ್ ಅಂದ್ರೆ ಸುದೀಪ್ ಸರ್ ಇರ್ಬೇಕಾದ್ರೆ ಅವ್ರ ಎದುರುಗಡೆನೆ ಯಾವ ರೀತಿ ಎಲ್ಲ ರಜತ್ ಅವ್ರಿಗೆ ಹಾಗೆ ಚೈತ್ರ ಅವ್ರಿಗೆ ಯಾವ ರೀತಿ ಎಲ್ಲ ಟಕ್ಕರ್ ಕೊಡ್ತಾರೆ ಗಿಲ್ಲಿ ನಟ ಅಂತಂದೇಳಿ ಆಲ್ರೆಡಿ ಇವತ್ತಿನ ಪ್ರೊಮೋ ಕ್ಲೂಗಳನ್ನ ಕೊಟ್ಟಿದೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ಮುಂದೆ ಇಲ್ಲಿಂದ ಮುಂದಕ್ಕೆ ಸರಿಯಾಗಿರ್ತಕ್ಕಂಥ ಕುದುರೆಗಳು ಸಿಕ್ಕಿದೆ ಎರಡು, ಒಂದು ಗಂಡು ಕುದುರೆ, ಇನ್ನೊಂದು ಹೆಣ್ಣು ಕುದುರೆ. ಇವರು ಕೆಟ್ಟೋರೋ ಒಳ್ಳೆಯವರೋ ಅದು ಸೆಕೆಂಡ್ರಿ. ಆದ್ರೆ ಅಶ್ವಿನಿ ಗೌಡ ಅವರು ಹಾಗೆ ಗಿಲ್ಲಿ ನಟ ಇವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಕಾಂಪಿಟೇಟರ್ ಸಿಕ್ಕಿದ್ದಾರೆ. ಸರಿಯಾಗಿರುತ್ತೆ ಮಜಾ. ವಾರ ಪೂರ್ತಿ ಇವ್ರು ಜಗಳ ಆಡ್ತಾನೆ ಇರ್ತಾರೆ, ನಾವು ಕೂಡ ನೋಡ್ತಾನೆ ಇರೋಣ, ಸಖತ್ ಮಜಾ ಮಾಡೋಣ. ಓಕೆ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಮೊದಲ ಪ್ರೊಮೋದ ರಿವ್ಯೂ. ಇದ್ರ ಬಗ್ಗೆ ಏನನ್ಸುತ್ತೆ ನಿಮ್ಗೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಈ 3 ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಓಕೆ, ಕೊನೆಯದಾಗಿ ನನ್ನ ಒಂದು ಚಾನಲ್ RVK Studios ಯಾರೆಲ್ಲ ವಿಡಿಯೋ ನೋಡಿದಿರಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ, ಹಾಗೆ ಅಲ್ಲೂ ಕೂಡ ನನ್ನ ಒಂದು ಪೇಜ್ ಇದೆ RVK Studios ಅಂತ ಜಾಯ್ನ್ ಆಗಿ. ಸಿಗೋಣ ಮತ್ತೆ ಮುಂದಿನ ಪ್ರೊಮೋ ವಿಡಿಯೋದಲ್ಲಿ ಆದಷ್ಟು ಬೇಗ. Love you, love you all.